ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಮರು ಸುಬೇದಾರ್. Welcome to S S Kadakol channel. ಇವತ್ತಿನ ನಮ್ಮ ತತ್ವಪದ ನಮ್ಮ ಕಡಕೋಳ ಮಡಿವಾಳಪ್ಪನವರು ರಚಿಸಿರ್ತಕ್ಕಂಥ ಕೇಳೋ ಜಾಣ ಅಂಥೇಳಿ. ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ, ಗರ್ವ ಅಹಂಕಾರ ಖಲಾಸ ಮಾಡು, ಕಾಮ ಕ್ರೋಧವನ್ನು ಕಡಿಯಾಕ ಮಾಡು, ಕೊಟ್ಟಿ ಗುಣ ಸುಟ್ಟು ಬೂದಿಯ ಮಾಡು, ಸಿಟ್ಟು ಬಂದರೆ ನಿಧಾನ ಮಾಡು, ನಡೆನುಡಿ ಎಂಬುದು ಬಿಗುವು ಮಾಡಣ್ಣ ಅಂಥೇಳಿ. ಅದೇ ರೀತಿ ಆರು ಶಾಸ್ತ್ರಗಳು ಸಿದ್ಧಿಯ ಮಾಡು, ಹದಿನೆಂಟು ಪುರಾಣ ಪಠಣ ಮಾಡು, ರೊಕ್ಕ ನೋಡಿ ನೀ ವ್ಯಾಪಾರವ ಮಾಡು, ಎಂಟೆಂಟು ದಿನಕ್ಕೊಮ್ಮೆ ಸಂತಿಯ ಮಾಡು, ಹುಣ್ಣಿ ಅಮಾವಾಸ್ಯೆಗೆ ವಂದತ ಮಾಡು, ಹಸ್ತು ಬಂದವರಿಗೆ ಅನ್ನವ ನೀಡೋಣ ಅಂಥೇಳಿ. ಹಾಗೆಯೇ ದಾನ ಧರ್ಮ ಪರ ಉಪಕಾರ ಮಾಡು, ನಾಡಿಯ ನೋಡಿ ವೈದ್ಯವ ಮಾಡು, ಹೆತ್ತ ತಾಯಿ ತಂದೆ ಪೂಜೆಯ ಮಾಡು, ಅತ್ತಿ ಮಾವಗ ಮರ್ಯಾದೆ ಮಾಡು, ಮನಿ ಬಿಚ್ಚಿ ಮ್ಯಾಲ ಮ್ಯಾಳಿಗಿ ಮಾಡು, ನಿನ್ನೊಳಗ ನೀ ವಿಚಾರ ಮಾಡಣ್ಣ ಅಂಥೇಳಿ. ಬೆಳ್ಳ ಬೆಳತನ ಭೋಗವ ಮಾಡು, ಬೆಳಗ ಮುಂಜಾನೆ ಗುರು ಭಜನಿಯ ಮಾಡು, ವೈರಿಯ ಕಂಡಲ್ಲಿ ಧೈರ್ಯವ ಮಾಡು, ಸರಕಾರ ಕಂಡಲ್ಲಿ ಸಲಾಮ ಮಾಡು, ಹೊತ್ತ ಮುಳುಗಿದಲ್ಲಿ ವಸ್ತಿಯ ಮಾಡು, ಧರಿಯೊಳು ಕಡಕೋಳ ಮುಕ್ಕಾಮ ಮಾಡೋಣ ಅಂಥೇಳಿ. ಎಂಥ ಒಂದು ಅದ್ಭುತ ತತ್ವಪದ ನೋಡಿ. ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇದೆ, ಶಿಶುನಾಳ ಶರೀಫರು ರಚಿಸಿರ್ತಕ್ಕಂಥ ಪದ ಅಂಥೇಳಿ. ಅಲ್ಲ, ಇದು ನಮ್ಮ ಮೂಲತಃ ನಮ್ಮ ಕಡಕೋಳದ ಮಡಿವಾಳಪ್ಪನವರು ರಚಿಸಿರ್ತಕ್ಕಂಥ ತತ್ವಪದ. ಮತ್ತೆ ಇದೇ ರೀತಿ ಹತ್ತು ಹಲವು ತತ್ವಪದಗಳನ್ನು ತೊಗೊಂಡು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. Until then, thank you so much. ಹೀಗೆ ನಮ್ಮ A C S Kadakol YouTube channel ಹಾಗೂ ಫೇಸ್ಬುಕ್ ಪೇಜನ್ನು ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. Until then, bye bye, take care, thank you so much.